Audio Jungle. Audio Jungle.
ಈ ದೇಶದಲ್ಲಿ ನಮ್ಮ ರಾಜ್ಯದಷ್ಟು ಜನಪರ ಯೋಜನೆ ಯಾವ ರಾಜ್ಯದಲ್ಲೂ ಇಲ್ಲ ರಾಯರಡ್ಡಿ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಈ ವರ್ಷ ಮೇ ಇಪ್ಪತ್ತೆಂಟಕ್ಕೆ ಎರಡು ವರ್ಷ ಪೂರ್ಣವಾಗಲಿದ್ದು, ನಮ್ಮ ಕಾಂಗ್ರೆಸ್ ಆಡಳಿತ ಅವಧಿಯಲ್ಲಿ ಅಭಿವೃದ್ಧಿ ಆದಷ್ಟು ಯಾವ ರಾಜ್ಯದಲ್ಲೂ ಕೂಡ ಅಭಿವೃದ್ಧಿ ಆಗಿಲ್ಲ. ಈ ದೇಶದಲ್ಲಿ ನಮ್ಮಷ್ಟು ಅಭಿವೃದ್ಧಿ ಮಾಡುವ ಮುಖ್ಯಮಂತ್ರಿಗಳು ಯಾರೂ ಇಲ್ಲ ಅಂತ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹಾಗೂ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಿಳಿಸಿದರು. ಗುರುವಾರ ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ನಮ್ಮ ತಾಲೂಕಿಗೆ ಐವತ್ತು ಕೋಟಿ ಕೆರೆ ತುಂಬಿಸುವ ಯೋಜನೆಗೆ ಅನುಮೋದನೆ ದೊರೆತಿದ್ದು, ಇದರಿಂದ ಮೂವತ್ತೆಂಟು ಕೆರೆ ತುಂಬಿಸುವ ಕೆಲಸವಾಗಲಿದ್ದು, ಇದರಿಂದ ಅಂತರ್ಜಲ ಮಟ್ಟ ಹೆಚ್ಚಿಸುವ ಜೊತೆಗೆ ರೈತಾಪಿ ವರ್ಗಕ್ಕೆ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ಇನ್ನು ಆರು ತಿಂಗಳಲ್ಲಿ ಕೆರೆ ನಿರ್ಮಾಣ ಕಾಮಗಾರಿಗಳು ಮುಗಿಯಲಿದ್ದು, ಅವುಗಳನ್ನು ತುಂಬಿಸುವ ಕೆಲಸವೂ ನಡೆಯಲಿದೆ. ಇದರಿಂದ ಆರುನೂರು ಎಕರೆಗೆ ನೀರಾವರಿ ಮಾಡಿ ಅಂತರ್ಜಲ ಹೆಚ್ಚಿಸಲು ಮುಂದಾಗಲಿದ್ದೇವೆ ಅಂತ ತಿಳಿಸಿದರು. ನಮ್ಮ ಸರ್ಕಾರ ಆಹಾರ ಧಾನ್ಯ ಯೋಜನೆಯನ್ನ ಆಹಾರ ಭದ್ರತೆ ಯೋಜನೆಯಡಿ ನಮ್ಮ ರಾಜ್ಯದಲ್ಲಿ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಜನರಿಗೆ ಹತ್ತು ಕೆಜಿ ಆಹಾರ ಧಾನ್ಯ ಕೊಡ್ತಾ ಇದ್ದೇವೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಇದ್ದಾಗ ಎಲ್ಲ ಬಡವರಿಗೆ ಆಹಾರ ಧಾನ್ಯ ಕೊಡಿಸಲು ತೀರ್ಮಾನಿಸಿ ಐದು ಕೆಜಿ ಕೊಟ್ರೆ ನಮ್ಮ ಸಿದ್ದರಾಮಯ್ಯನವರು ಐದು ಕೆಜಿಗೆ ಸೇರಿಸಿ ಹತ್ತು ಕೆಜಿ ಮಾಡಿದ್ದಾರೆ ಅಂತ ಹೇಳಿದರು. ಕೇವಲ ನಮ್ಮ ತಾಲೂಕಿನಲ್ಲಿ ಐವತ್ತೊಂಬತ್ತು ಸಾವಿರ ಒಂಬೈನೂರ ಎಪ್ಪತ್ಮೂರು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಜಮೆ ಆಗ್ತಾ ಇದೆ. ತಿಂಗಳಿಗೆ ನಮ್ಮ ತಾಲೂಕಿಗೆ ಹನ್ನೆರಡು ಕೋಟಿ ಆಗ್ತಾ ಇದ್ದು, ವರ್ಷಕ್ಕೆ ಒಂದು ನೂರ ನಲವತ್ನಾಲ್ಕು ಕೋಟಿ ಕೇವಲ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದೆ. ಇನ್ನುಳಿದಂತೆ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಒಟ್ಟು ಮೂವತ್ತು ಸಾವಿರ ಕೋಟಿ ಹೋಗ್ತಿದೆ ಅಂತ ಹೇಳಿದ್ರು. ಶಕ್ತಿ ಯೋಜನೆಯಲ್ಲಿ ಇಲ್ಲಿಯವರೆಗೂ ಒಟ್ಟು ಮುನ್ನೂರ ಐವತ್ತೆರಡು ಕೋಟಿ ಮಹಿಳೆಯರು ಇದರ ಸದುಪಯೋಗವನ್ನ ಪಡೆದುಕೊಂಡಿದ್ದಾರೆ ಅಂತ ತಿಳಿಸಿದರು. ನಂತರ ಮುಖಂಡ ಹನುಮಂತಗೌಡ ಚಂಡೂರವರು ಮಾತನಾಡಿದರು. ಯಡಿಯಾಪುರ ಗ್ರಾಮವು ಸಿದ್ದಲಿಂಗೇಶ್ವರ ಸುಕ್ಷೇತ್ರವಾಗಿದ್ದು, ಇಲ್ಲಿಗೆ ಒಂದು ಕಲ್ಯಾಣ ಮಂಟಪ ನಿರ್ಮಿಸಿಕೊಳ್ಳಲು ಹೇಳ್ತಾ ಇದ್ದಂತೆ ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿ ಸುಸಜ್ಜಿತ ಕಲ್ಯಾಣ ಮಂಟಪ ಮಾಡಲು ಅಂದಾಜು ನಿರ್ಮಾಣ ಮಾಡಿ ಕಾಮಗಾರಿ ಮಾಡಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ಪ್ರಕಾಶ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಕುರ್ತುಕೋಟಿ, ಮುಖಂಡರುಗಳಾದ ಆನಂದ ಉಳ್ಳಾಗಡ್ಡಿ, ಸಂಗಮೇಶ್ ಗುತ್ತಿ, ದೇವಪ್ಪ ಅರಕೇರಿ, ಯಂಕಪ್ಪ ಯರಾಶಿ, ಕಾರ್ತಿಕ್ ಜಾಧವ್, ರೆಹಮಾನ್ ಸಾಬ್ ಮಕ್ಕಣ್ಣವರ್, ರಾಘು ಕಾತ್ರಿಕಿ, ಶಿವಯ್ಯ ಯಡಿಯಾಪುರ್ ಹಾಗೂ ಇನ್ನಿತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಂ ಬ್ರಹ್ಮಣಸ್ಪತಿ ಅನ್ಯಶೃಣೋತಿ ಸಿದ್ಧಾಸಾದನ. ಓಂ ಭೂಗುಣಾವತಾರಂ ಸಂಸಾರಪಾರಂ ಸಂಸಾರಂ ಸದಾ ವಸಂತಂ ಭವಾನಿ ನೈವೇದ್ಯಂ ಸಮರ್ಪಯಾಮಿ. ನಾಗಮಾತಂ ದೇವಾನಾಂ ಗಮಾತಂ ಗಂಗಾನಾದಂ ಸ್ನಾಪ್ಯಂ ನೈವೇದ್ಯಂ ಚಕ್ರ ನಾಗಾವಾಕ್ಷ ನೈವೇದ್ಯಂ ಸಮರ್ಪಯಾಮಿ. ಶೇಷಾದಿಲ್ವಂ ಹಿರಣ್ಯಗರ್ಭಗರ್ಭಸ್ಥೇಮ ಶಾಂತಿ ಶೇಷಾದಿಲ್ಲ ಪುಷ್ಟವಾಪುರಶ ಪುರುಷ ಪುರುಷೋತ್ತಮ ಶಿವಾಯ ಶಾಂತ ನಮಸ್ಕಾರಂ ಕರೋಮಿ. ಸರ್ವಮಂಗಳ ಮಾಂಗಲ್ಯೇ ಕಲಶಭೂಷಣ ಸಮಾಧಯಾಮಿ.
ವೆಚ್ಚದಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಮಂಜೂರು ಮಾಡಿಸಿಕೊಟ್ಟು ಈಗಾಗಲೇ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಆಗಿದೆ. ಇವತ್ತು ವಿದ್ಯುಕ್ತವಾಗಿ ನಾವು ನೀವೆಲ್ಲರೂ ಸೇರಿ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮೇ ಇಪ್ಪತ್ತ್ಮೂರು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಮ್ಮ ಸರ್ಕಾರದ ಎಲೆಕ್ಷನ್ ಆಗಿ ಹದಿಮೂರನೇ ಮೇ ಹದಿಮೂರಕ್ಕೆ ಚುನಾವಣೆ ರಿಸಲ್ಟ್ ಬಂತು, ಇಪ್ಪತ್ತ್ಮೂರಕ್ಕೆ ಸರ್ಕಾರ ರಚನೆ ಆಯ್ತು. ಈ ಮೇ ಇಪ್ಪತ್ತೆಂಟಕ್ಕೆ ಎರಡು ವರ್ಷ ಆಗ್ತದೆ. ಅಂದ್ರೆ ಇನ್ನೂ ಮೂರು ವರ್ಷ ನಾಲ್ಕು ತಿಂಗಳೈತೆ, ಐದು ತಿಂಗಳೈತೆ ಹೆಚ್ಚು ಕಮ್ಮಿ. ಈಗಾಗಲೇ ನಮ್ಮ ಸರ್ಕಾರ ಹಲವಾರು ಜನಪರವಾದಂಥ ಕಾರ್ಯಕ್ರಮಗಳನ್ನ ಬಹುತೇಕ ಈ ದೇಶದಲ್ಲೇ ಯಾರೂ ಮಾಡಿಲ್ಲ, ಯಾವ ಮುಖ್ಯಮಂತ್ರಿನೂ ಮಾಡಿಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಕೆಲಸವನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಆಹಾರ ಧಾನ್ಯಗಳನ್ನು ಆಹಾರ ಭದ್ರತಾ ಕಾಯ್ದೆ ಯೋಜನೆಯಡಿ ನಮ್ಮ ರಾಜ್ಯದಲ್ಲಿರುವಂತಹ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಜನಕ್ಕೆ ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಜನಕ್ಕೆ ಹತ್ತು ಕೆ ಜಿ ಆಹಾರ ಧಾನ್ಯ ಉಚಿತ ಕೊಡ್ತೇವೆ. ಇದು ಬಹುತೇಕ ಯಾರು ಇಷ್ಟು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಈ ಕಾರ್ಯಕ್ರಮ ತಂದರೆ ಯಾರು? ಡಾಕ್ಟರ್ ಮನಮೋಹನ್ ಸಿಂಗ್ ಮೊನ್ನೆ ತೀರ್ಕೊಂಡ್ರಲ್ಲ ಒಂದು ವಾರ ಹದಿನೈದು ದಿವಸದಿಂದ. ಅವರು ಪ್ರಧಾನಮಂತ್ರಿ ಇದ್ದಾಗ ಈ ದೇಶದಲ್ಲಿರುವಂತಹ ಎಲ್ಲ ಬಡವರಿಗೆ ಆಹಾರ ಧಾನ್ಯ ಕೊಡ್ಲೇಬೇಕು ಅಂತ ತೀರ್ಮಾನ ಮಾಡಿದ್ರು, ಐದು ಕೆ ಜಿ. ಆಗ ನಮ್ಮ ಸಿದ್ದರಾಮಯ್ಯ ಮತ್ತೊಂದು ಐದು ಕೆ ಜಿ ಅಂದ್ಬಿಟ್ಟ. ನಾವು ಹತ್ತು ಕೆ ಜಿ ಆಹಾರ ಧಾನ್ಯ ಕೊಡ್ಲಿಕ್ಕೆ ಇವತ್ತು ತಯಾರಾಗಿದ್ದೇವೆ. ಈಗಾಗಲೇ ಐದು ಕೆ ಜಿ ಆಹಾರ ಧಾನ್ಯ ಕೊಡ್ತೇವೆ. ಇಲ್ಲಪ್ಪ ಅದು ಸೆಂಟ್ರಲ್ ಗೌರ್ಮೆಂಟ್ ಆಹಾರ ಧಾನ್ಯ ಕೊಡ್ತಾ ಇಲ್ಲ, ನೂರ ಎಪ್ಪತ್ತು ರೂಪಾಯಿ ತಗೊಂಡ್ಬಿಡ್ರಿ ನೀವು ಅಂತೇಳಿ ನೂರ ಎಪ್ಪತ್ತು ರೂಪಾಯಿನೂ ಐದು ಕೆ ಜಿ ಕೊಡ್ತಾ ಇದ್ದೀವಿ. ಎಷ್ಟು ಜನಕ್ಕೆ? ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಜನಕ್ಕೆ. ನಮ್ಮ ಅರವತ್ತು ಸಾವಿರ ಕುಟುಂಬಕ್ಕೆ, ಸಿಕ್ಸ್ಟಿ ಥೌಸಂಡ್ ಕುಟುಂಬ, ಎರಡು ಲಕ್ಷ ಎಂಬತ್ತು ಸಾವಿರ ಜನಕ್ಕೆ ನಾವು ಆಹಾರ ಧಾನ್ಯ ಕೊಡ್ತಾ ಇದ್ವಿ ನಮ್ಮ ತಾಲೂಕಿನಲ್ಲಿ. ನಾ ಹೇಳ್ತಾ ಇರೋದು ನಮ್ಮ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ. ಇದೇನು ಸಾಲ ನೀರು ತಿಂಗಳ ಹತ್ತು ಕೆ ಜಿ.
ಇದಕ್ಕೆ ಸುಮಾರು ಇಪ್ಪತ್ತು ಸಾವಿರ ಕೋಟಿ ಖರ್ಚಾಗ್ತದೆ ವಾರ್ಷಿಕವಾಗಿ ರಾಜ್ಯದಲ್ಲಿ, ಇಪ್ಪತ್ತು ಸಾವಿರ ಕೋಟಿ. ಆಮೇಲೆ ಇನ್ನೊಂದು ತಂದ್ವಿ, ಆ ಗೃಹಲಕ್ಷ್ಮಿ ಯೋಜನಾ. ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ಜನರಿಗೆ, one crore twenty three lakh ಹೆಣ್ಮಕ್ಳಿಗೆ ನೇರವಾಗಿ ಎರಡು ಸಾವಿರ ಹೋಗ್ತದೆ ಪ್ರತಿ ತಿಂಗಳು. ಆದ್ರೆ ಒಂದೊಂದು ತಿಂಗಳು ಲೇಟ್ ಆಗಿ ಎರಡನೇ ತಿಂಗಳು ಹೋಗ್ತದೆ. ಆದ್ರೆ ಒಂದು ವರ್ಷದಲ್ಲಿ ಅವ್ರ ಅಕೌಂಟ್ ತೆಗೆದು ನೋಡ್ರಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿಬಿಡ್ತದೆ. ಅಂದ್ರೆ ಎನ್ಯುವಲ್ ಅಕೌಂಟ್ ಒಂದ್ ತಿಂಗಳು ಲೇಟ್ ಆಗ್ಬೋದು ಅಷ್ಟೇ. ಟ್ವೆಂಟಿ ಫೋರ್ ಥೌಸಂಡ್ ರುಪೀಸ್ ಎಲ್ಲ ಹೆಣ್ಮಕ್ಳ ಅಕೌಂಟಿಗೆ ಜಮಾ ಆಗಿದೆ. ಎಷ್ಟು? ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಜನ. ನಮ್ಮ ತಾಲೂಕಕ್ಕೆ ಬರ್ರಿ, ಯಲಬುರ್ಗಾ ಕುಕನೂರು, ಐವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರು ಮಂದಿಗೆ, fifty nine thousand nine hundred seventy three ಅಂದ್ರ ಇಪ್ಪತ್ತು ಕಮ್ಮಿ ಇಪ್ಪತ್ತೇಳು, ಇಪ್ಪತ್ತೇಳು ಕಮ್ಮಿ ಅರವತ್ತು ಸಾವಿರ, ಅರವತ್ತು ಸಾವಿರ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಹಾಕ್ತಾ ಇದೀವಿ. ಅಂದ್ರೆ ಎಷ್ಟಾಗುತ್ತಪ್ಪ? ಅರವತ್ತು ಸಾವಿರ ಇಂಟು ಎರಡು ಹನ್ನೆರಡು ಕೋಟಿ ಆಕತ್ ನೋಡ್ರಿ. ಎಷ್ಟಕ್ಕ? ಒಂದ್ ತಿಂಗಳಿಗೆ. ಹನ್ನೆರಡು ತಿಂಗಳಿಗೆ ನೂರ ನಲವತ್ನಾಲ್ಕು ಕೋಟಿ. ಅಂದ್ರೆ ಸುಮಾರು ನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ಬರೀ ಯಲಬುರ್ಗಿ ವಿಧಾನಸಭಾ ಕ್ಷೇತ್ರಕ್ಕೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಲೆಕ್ಕ ಹಾಕಿದ್ರೆ ಮೂವತ್ತು ಸಾವಿರ ಕೋಟಿ ಹೋಗ್ತಾ ಇದೆ. ನೂರ ಒಂದು ಕೋಟಿ ಅರವತ್ತೊಂಬತ್ತು ಲಕ್ಷ ಮನೆಗಳಿಗೆ ಎರಡ್ನೂರು ಯೂನಿಟ್ ಫ್ರೀ, ಇದಕ್ಕೆ ಒಂಬತ್ತು ಸಾವಿರ ಕೋಟಿ ಕೊಡ್ತಾ ಇದ್ದಾರೆ. ಬಸ್ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಶಕ್ತಿ ಯೋಜನೆಯಲ್ಲಿ ದಿವಸ ಅರವತ್ತು ಲಕ್ಷ ಹೆಣ್ಮಕ್ಳಿಗೆ ಮುನ್ನೂರ ಐವತ್ತೆರಡು ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡ್ಯಾರ ಬಸ್ನಾಗ ಫ್ರೀ. ಯಾಕಂದ್ರೆ ಇದಾಗಲೇ ದೀಡ್ ವರ್ಷ ಯಾಕೆ ಬರ್ತಿದ್ರು ಬಸ್ ಫ್ರೀ ಆಗಿ. ಹೀಗಾಗಿ ಇವೆಲ್ಲಾ ಯೋಜನೆಗಳು ಯುವಕರಿಗಾಗಿ, ನಿರುದ್ಯೋಗಿ ಯುವಕರಿಗೆ ಕೆಲವು ಯೋಜನೆ ಮಾಡಿಕೊಟ್ಟಿದ್ವಿ. ಎಲ್ಲ ಮಾಡಿದ್ರಿಂದ ಐವತ್ತೈದರಿಂದ ಐವತ್ತಾರು ಸಾವಿರ ಕೋಟಿ ಹೋಗ್ತದೆ ಪ್ರತಿ ವರ್ಷ.
ಮುತುವರ್ಜಿ ವಹಿಸಿ ನಮ್ಮ ಇಲಾಖೆಗೆ ಸುಮಾರು ಐವತ್ತು ಕೋಟಿ ರೂಪಾಯಿ ಅನುದಾನವನ್ನು ಒಂಬತ್ತು ಬ್ರಿಡ್ಜ್ ಕಮ್ ಬ್ಯಾರೇಜು, ಒಂದು ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆಯು ಸಂಪೂರ್ಣಗೊಂಡಿದ್ದು, ಎಲ್ಲ ಕಾಮಗಾರಿಯ ಭೂಮಿ ಭೂಮಿ ಪೂಜೆ ಕಾರ್ಯಕ್ರಮವೂ ಮುಗಿದಿರುತ್ತದೆ. ಈ ದಿನ ಮದ್ಲೂರು ಲಗಳೂರು ಕಾರ್ಯಕ್ರಮ ಮುಗಿಸಿ ಇಲ್ಲಿಗೆ ಬಂದು ಈಗ ಭೂಮಿ ಪೂಜೆ ಕಾರ್ಯಕ್ರಮ ನೆರವೇರಿಸಿ ಬಂದಿರುತ್ತಾರೆ. ಈ ಹಳ್ಳಕ್ಕೆ ಸುಮಾರು ಒಂದು ನೂರ ಇಪ್ಪತ್ತೈದು ಮೀಟರ್ ಉದ್ದದ ಐದೂವರೆ ಮೀಟರ್ ಅಗಲಕ್ಕೆ ಹದಿಮೂರು ಅಡಿ ಎತ್ತರದ ನಾವು ಬ್ಯಾರೇಜ್ ಅನ್ನು ಕಟ್ಟಿ ಸುಮಾರು ಎಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತೆರಡು ಎಂ ಸಿ ಎಫ್ ಟಿ ನೀರು ಸಂಗ್ರಹಣ ಮಾಡುತ್ತೇವೆ.
ಕಚ್ಚಾ ರಸ್ತೆ ಇದೆ, ಅದನ್ನು ಈ ನಮ್ಮ ಮಂಜೂರಾದ ಅಂದಾಜು ಪತ್ರಿಕೆಯಲ್ಲಿ ಅಳವಡಿಸಿರುತ್ತೆ. ಆ ರೋಡ್ ಕೂಡ ನಮ್ಮಲ್ಲೇ ಮಾಡಿಕೊಡ್ತಾ ಇದ್ದೀವಿ. ಸುಮಾರು ಒಂದು ನೂರ ಇಲ್ಲೇನಾಗಿದೆ ಅಂದ್ರೆ ನಾಲ್ಕು ಮೀಟರ್ದು ನಮ್ದು ಖಾಲಿ ಇರ್ತಾವು. ಯಾವುದೇ ಪರಿಸ್ಥಿತಿಯಲ್ಲಿ ಬಳ್ಳಾರಿ ಜಾಲಿ ಯಾವುದು ಜಾಮ್ ಆಗೋದಿಲ್ಲ. ಆಮ್ಯಾಗ ಸುಮಾರು ನಾವು ಮಳೆ ಆಲ್ ಆಫ್ ಸಡನ್ ಮಳೆ ಬಂದ್ರು ನಾಲ್ಕು ಮೀಟರ್ ಗೇಟ್ ಅಳವಡಿಸುವ ಎಲೆಕ್ಟ್ರೋ ಮೆಕ್ಯಾನಿಕಲ್ ಸಿಸ್ಟಮ್ ಅಂತ ಸಾಹೇಬ್ರ ಕಂಡು ಹೋಗಬಾರ್ದು ಅಂತಂದು ಮೋನೋ ರೇಲ್ ಎಲ್ಲ ಅಳವಡಿಸಿ ಇದು ಗೇಟ್ ಲಿಫ್ಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಸೊ ಸಾಹೇಬರು ತುಂಬಾ ಮುತುವರ್ಜಿ ವಹಿಸಿ ನೀರಾವರಿ ನೀರು ಶೇಖರಣೆ ಮಾಡಲು ಸುಮಾರು ಆರ್ನೂರು ಎಕರೆಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಾರ್ವಜನಿಕರು ಕಾಮಗಾರಿಯನ್ನು ಪ್ರತಿದಿನ ಕಾಮಗಾರಿ ನಡೆದ ಸ್ಥಳದಲ್ಲಿ ಇದ್ದು ಏನಾದರೂ ತಪ್ಪುಗಳು ಆದಲ್ಲಿ ತುರಂತ ನಮ್ಮ ಗಮನಕ್ಕೆ ತರಲು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ. ಈ ಕಾಮಗಾರಿ ಅಲ್ಲದೆ ಸಾಹೇಬರು ಈಗಾಗಲೇ ನಮ್ಮ ಇಲಾಖೆಗೆ ನಿರ್ದೇಶನ ಮಾಡಿಸ್ಕೊಡ್ತೀನಿ ಅಂತಂದು ಮಾನ್ಯ ಸರ್ಕಾರದ ನಮ್ಮ ಕಾರ್ಯದರ್ಶಿ ಸಾಹೇಬ್ರ ಹತ್ರ ಟೆಲಿಫೋನ್ ಮುಖಾಂತರ ಮಾತಾಡಿ ನನ್ ಕೂಡ ಮಾತಾಡಿಸ್ತೀರಿ ಸಾಹೇಬರು. ಹಿಂಗಾಗಿ ನಮ್ದು ಇನ್ನು ಮುಂದೆ ಕೂಡ ನಮ್ಮ ಇಲಾಖೆಯಲ್ಲಿ ಅವಕಾಶ ಇದ್ದಲ್ಲಿ ಎಲ್ಲವನ್ನು ಪ್ರಪೋಸಲ್ ಮಾಡ್ರಪ್ಪ, ನಾನು ಗ್ರಾಂಟ್ ಕೊಡಿಸ್ತೀನಿ, ನೀರು ಶೇಖರಣೆ ಆಗಲಿ ಅಂತರ್ಜಲ ಮಟ್ಟ ಆಗಲಿ ಅಂತ ತುಂಬಾ ಕಳಕಳಿಯಿಂದ ನಿರ್ದೇಶನ.
ಶಾಸಕರು ಮತ್ತು ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂಥ ಬಸವರಾಜ ರಾಯರೆಡ್ಡಿ ಅವರೇ ಹಾಗೂ ವೆಂಕಣ್ಣ ಯರಾಶಿ ಅವರೇ, ದೇವಪ್ಪ ಅರಕೆರೆ ಅವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಯಡಿಯಾಪುರ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಬಂಧುಗಳೇ, ಮತ್ತು ಇವತ್ತು ಏನಿಲ್ಲ, ಈ ಬ್ರಿಡ್ಜ್ ಕಂಬ ಬ್ಯಾರೇಜ್ ಆಯ್ತು ಮತ್ತು ಮೊನ್ನೆ ನಮ್ಮ ಯಡಿಯಾಪುರಕ್ಕೆ ಇದ್ದೀವಿ. ಯಡಿಯಾಪುರ ಎಲ್ಲರಿಗೂ ಸಂತೋಷ ಇದೆ. ಏನಂದ್ರೆ ನನ್ನ ವೈಯಕ್ತಿಕ ಮತ್ತು ಯಡಿಯಾಪುರ ಗ್ರಾಮದವರ ಬೇಡಿಕೆ ಏನಂದ್ರೆ, ನಮ್ಗೆ ಇಲ್ಲಿ ಒಂದು ಕಲ್ಯಾಣ ಮಂಟಪ ಬೇಕೈತೆ. ಈ ಸುತ್ತಲೂ ಒಂದು ಹತ್ತು ಹಳ್ಳಿಗೆ ಕಲ್ಯಾಣ ಮಂಟಪದ್ದು ಭಾಳ ಅವಶ್ಯ ಐತೆ. ಎಲ್ಲ ಲಗ್ನ ಇಲ್ಲಿ ಆಗ್ಯಾವ. ಆದ ಕಾರಣ ಅದನ್ನ ಏನೈತಲ್ಲ, ಬನ್ನಿ ಕೊಪ್ಪದ ಏನೈತಲ್ಲ, ಆ ಟೈಪು ನಮಗೊಂದು ಕಲ್ಯಾಣ ಮಂಟಪ ಮುಂದುವರ್ಸ ಮಾಡ್ಕೊಡ್ಬೇಕಂತ ನಾನು ಯಡಿಯಾಪುರ ಗ್ರಾಮ ಮತ್ತು ನಮ್ಮ ಗ್ರಾಮದ ಪರವಾಗಿ ನಾನು ಬೇಡ್ಕೊಳ್ತೀನಿ. ಮತ್ತು ಉಳ್ಕಿದ್ದು ಏನೈತೆ, ಇಲ್ಲಿ ಎಲ್ಲರೂ ಇದು ಮಾಡ್ತಾರೆ. ಉಳ್ಕಿದ್ದು ಅಂದ್ರೆ ಸಿ ಸಿ ಸುತ್ತ ಎಲ್ಲವೂ ಆಗಿದೆ ಈಗ. ಮತ್ತು ವಿದ್ಯುತ್ ಮತ್ತು ರೋಡನ್ನು ಆಗ್ತದೆ ಅದು ಇಷ್ಟೆಲ್ಲ.